ನಾನು ನೀವು ಇದು ಮಾಡುದು. ನನ್ನ ಹೆಸರು ಜ್ಞಾನ. ನಾನು ನಿನ್ನೆ ಕಾಂತಾರ ಪಿಕ್ಚರಿಗೆ ಹೋಗಿದ್ದು. ನಾ ಈಗ ಇಲ್ಲಿ ಹೋಗಿದ್ದು. ನನ್ನ ಅಪ್ಪ ಬಂದಿದ್ದಾರೆ, ಅಮ್ಮ ಬಂದಿದ್ದಾರೆ, ಆದ ಮೇಲೆ ನಾನು ಬಂದಿದ್ದೀನಿ. ಅಲ್ಲಿ ಇದು ಉಂಟಲ್ಲ, ಇದು ಎಂತ ಹೇಳ? ಕೇಳಿ ಸ್ಟಾರ್ಟ್ ಅಲ್ಲ, ಮತ್ತೆಂತ? ಎಂತ ಅಂತ ಹೇಳ.
Hi guys, again.
ಊಟ ಬಂತು ಈಗ ನಂಗೆ. ಇದಕ್ಕೆ ಐತಲ್ಲ, ಅಲ್ಲಿಂದ ಆಚೆ ಕಡೆಯಲ್ಲಿ ಇದುಂಟು, ಹೊಂಡ. ಹೊಂಡ ಹೊಂಡ ಅಂದ್ರೆ ಕಾರು. ಕಾರು ಆದ್ಮೇಲೆ ಇದು ಇಳಿತದಲ್ಲ, ಅದನ್ನು ಇದ್ದು ಅದರಲ್ಲಿ ನೀರುಂಟು, ಹಾವು ಮಸಾಲೆ ಇದೆಲ್ಲ, ಟೈಗರ್ ಹಾವೆಲ್ಲ ಉಂಟಲ್ಲ ಅದಲ್ಲಿ. ಆಕಾಶದಲ್ಲಿ ಇದುಂಟು, ಇದು ಗುಂಬಿಕಲೆ ಅಲ್ಲಿ ಮೇಲುಂಟಲ್ಲ, ಅದನ್ನು ಮಂಕಿದು ತಿಂತ ಇರ್ತಾನೆ. ಮಸಾಲೆ ಕಚ್ಚುದಿಲ್ಲ, ಅದು ಪಾಪ ಅಂತ ಅನ್ಕೋತದೆ. ಅದನ್ನು ಚಾಕ್ಲೇಟ್ ಕೊಡ್ತದೆ. ಮತ್ತೆ ಅವರು ನಮಗೆ ಯಾರು ಇನ್ನೂ ಸಹ ಬಂದಿದ್ದಾರೆ. ಅವರು ನಮ್ಮ ಇಬ್ಬರು, ನನ್ನ ಪಪ್ಪ ಮತ್ತೆ ಅಮ್ಮ ಜಾನು ಮತ್ತೆ ಇಷ್ಟೇ ಕ್ಲಾಸ್. ನಾ ಈಗ ಶಾಲೆ ಹೋದ್ಮೇಲೆ ಅಲ್ಲಿಂದ ಭೂತ ಬಂತು ನನ್ನ ಶಾಲೆಯಲ್ಲಿ. ಅಲ್ಲಿ ಅಡಿಗೆ ಯಾರು ನಂಗೆ ಕೈ ಒಳಗಡೆ ಹಾಕ್ತಿದ್ದೀಯಾ? ಈ ಕೈಯ ಒಳಗೆ ಏನು ಇದುಂಟಲ್ಲ ಕಲ್ಲ, ಇದು ಆಗ್ತಿದೆ, ಹಿಂಗೆ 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 ಆಗ್ತಿತ್ತು. ಮತ್ತೆ ಅವರು ನಮ್ಮ ಇದು ಹೊಂಡ, ಹೊಂಡ ಅಂದ ಕಾರಲ್ಲ, ಬಸ್ಸು. ಬಸ್ಸಿಂದ ಇಲ್ಲಿ ಇಲ್ಲಿ ಉಂಟಲ್ಲ ಅದು, ಇದು ಇಷ್ಟೇ ಆಗ್ಲ. ಮತ್ತೆ ಇಷ್ಟು ದೊಡ್ಡದಾದ ಮೇಲೆ ಇದು ಇದು ಗೊತ್ತಾಯ್ತಾ ನಿಮ್ಗೆ?
ಗೊತ್ತಾಗ್ಲಿಲ್ಲವಾ? ಯಾಕೆ? ನಾ ಈಗ ಮಾಡಿದ್ದು, ನಾ ಈಗ ಬಂದಿದ್ದು, ಈಗ ಹೆದರಿಕೆ ಆದ ಮೇಲೆ ಈಗ ಬಂದಿದ್ದು. ನಾ ಲೈಟ್ ಆದ್ದು ಯಾರ ಅದು ಯಾರು ಹೋದು, ಎಲ್ಲರೂ ಹೋದು. ನಾ ಈಗ ಕರೆಂಟ್ ಆಗಿದೆ. ಮತ್ತೆ ಈಗ ಕರೆಂಟ್ ಬಂತು, ಲೈಟ್ ಎಲ್ಲ ಬಂತು, ಕರೆಂಟ್ ಬಂತು. ಮತ್ತೆ ನಾನು ಕೇಸ ಮಾಡಿ ಅಲ್ಲಿಂದ ಲೈಟ್ ಬಂತು. ಮತ್ತೆ ಎಂತ ಬಲ್ಲ ನೀರೊಳಗೆ ಹೋಯ್ತು ಅದನ್ನು. ಮತ್ತೆ ನಾನು ಈಗ ಈಗ ಹೋಗಿ ಬಂದು ಯೂಟ್ಯೂಬ್ ಮಾಡ್ತಿದ್ದೀನಿ ನಾ. ಮತ್ತೆ ಈಗ ಈ ಅಂತ ಮಾಡ್ತಿದ್ದೀನಿ. ಇದುಂಟಲ್ಲ ಬಕೆಟು, ಒಳಗಡೆ ನೀರು ಬಕೆಟೆ ಬಕೆಟೆ ಅದೇ ದೊಡ್ಡದು, ಚಿಕ್ಕದಲ್ಲ, ಚಿಕ್ಕದಿರೋದೇ ಚಿಕ್ಕದು ಇದೆ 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 ಚಿಕ್ಕ. ದೊಡ್ಡದಾದ್ಮೇಲೆ ಅದು ಒಳಗೆ ನಾ ಹಿಂಗೆ ನಡ್ಕೊಂಡು ಬರ್ತಿದ್ದೀನಿ. ಆಗ ಮತ್ತೆ ನಾನು.